Praise Lord. ದೇವರಿಗೆ ಸ್ತೋತ್ರ. ಆ, ಎಲ್ಲರನ್ನ ಯೇಸುವಿನ ನಾಮದಲ್ಲಿ ಈ ಒಂದು ಆ, ವಿಡಿಯೋದಲ್ಲಿ ಆ, ಸ್ವಾಗತ ಮಾಡುತ್ತೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ಒಂದು ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಿಮ್ಮಲ್ಲಿ ಯಾರಾದರೂ ಹೊಸಬರಾಗಿರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋದ ಲೈವ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವು ಮತ್ತೆ ಲೈವ್ ಕೂಡ ಬರ್ತೇವೆ, ನೀವು ಅದರಲ್ಲಿ ಕೂಡ ಜಾಯಿನ್ ಆಗ್ಬೋದು. ಇವತ್ತಿನ ಒಂದು ವಾಕ್ಯ ಮಾರ್ಕ್ ಆರನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನ, Mark chapter six verse thirty four. ಇವರು ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರಲ್ಲ ಎಂದು ಕನಿಕರಪಟ್ಟು ಅವರಿಗೆ ಬಹಳ ಉಪದೇಶ ಮಾಡುತ್ತಿದ್ದನು. ಇವರು ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರಲ್ಲ ಎಂದು ಕನಿಕರಪಟ್ಟು ಅವರಿಗೆ ಬಹಳ ಉಪದೇಶ ಮಾಡುತ್ತಿದ್ದನು. ಪ್ರಿಯರೇ, ಯೇಸು ಸ್ವಾಮಿ ಆ ಜನರ ಗುಂಪನ್ನು ನೋಡಿ ಕನಿಕರಪಟ್ಟನು. ಕುರುಬನಿಲ್ಲದ ಕುರಿಗಳ ಹಾಗೆ ಇದ್ದಾರಲ್ಲ ಅಂಥೇಳಿ ಕನಿಕರಪಟ್ಟು ಅವರಿಗೆ ಬಹಳ ಉಪದೇಶ ಮಾಡಿದನು. ಪ್ರಿಯರೇ, ನಮ್ಮ ದೇವರು ನಮ್ಮನ್ನು ನೋಡಿ ಕನಿಕರ ಪಡುವಂಥ ದೇವರು. ನಮ್ಮನ್ನ ಕಷ್ಟದ ಪರಿಸ್ಥಿತಿಯಲ್ಲಿ ನೋಡಿ ಕನಿಕರ ಪಟ್ಟು ನಮ್ಮನ್ನು ಆ ಒಂದು ಪರಿಸ್ಥಿತಿಯಿಂದ ಬಿಡುಗಡೆ ಕೊಡುವಂಥ ದೇವರು. ಹಾಲೆಲೂಯಾ. ಇವತ್ತು ಎಷ್ಟೋ ಜನರ ಹೃದಯ ಕಠೋರವಾಗಿಬಿಟ್ಟಿದೆ. ಮನಸ್ಸಿನ ಒಳಗಡೆ ದಯೆ ಇಲ್ಲ, ಒಳಗಡೆ ಕರುಣೆ ಇಲ್ಲ. ಜನರ ಕಷ್ಟದ ಪರಿಸ್ಥಿತಿಯಲ್ಲಿ ನೋಡುವಾಗಲೂ ಕೂಡ ಏನು ವ್ಯತ್ಯಾಸ ಆಗೋದಿಲ್ಲ. ಅವರ ಹೃದಯದಲ್ಲಿ ಕನಿಕರವೇ ಅನ್ನೋದು ಇಲ್ಲ, ದಯೆ ಅನ್ನೋದೇ ಇಲ್ಲ, ಕಠೋರವಾಗಿಬಿಟ್ಟಿದೆ ಮನಸ್ಸು. ಆದರೆ ಇಂಥ ಪರಿಸ್ಥಿತಿಯಲ್ಲೂ, ಇಂಥ ದಯೆ ಇಲ್ಲದಂಥ ಈ ಲೋಕದಲ್ಲಿಯೂ ಕೂಡ ದೇವರು ನಮ್ಮನ್ನು ನೋಡಿ ಕನಿಕರಿಸು ಕನಿಕರ ಪಡುವಂಥ ಒಬ್ಬ ದೇವರು ಇದ್ದಾನೆ, ಯೇಸು ಸ್ವಾಮಿ. ಹಾಲೆಲೂಯ. ನಿಮಗೆ ಯಾವ ಕಷ್ಟ ಇದೆಯೋ, ಯಾವ ಕಷ್ಟದ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರೋ, ಯಾವ ವೇದನೆಯಲ್ಲಿ, ಯಾವ ನೋವಿನಲ್ಲಿ, ಯಾವ ಕಾಯಿಲೆಯಲ್ಲಿ, ಯಾವ ಒಂದು ಸಿಚುವೇಶನಲ್ಲಿ ನೀವು ಹಾದು ಹೋಗ್ತಾ ಇದ್ದೀರೋ, ನಿಮ್ಮನ್ನು ನೋಡಿ ಕನಿಕರ ಪಡುವುದಕ್ಕೆ ಒಬ್ಬರು ಇದ್ದಾರೆ. ಅವರೇ ಅವರ ಹೆಸರು ಯೇಸು ಕ್ರಿಸ್ತನು. ಹಾಲೆಲೂಯ. ಪ್ರಿಯರೇ, ಒಬ್ಬ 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 ಕುಷ್ಠರೋಗಿ ಯೇಸುಸ್ವಾಮಿ ಹತ್ರ ಬರ್ತಾನೆ. ಯೇಸುಸ್ವಾಮಿ ಹೇಳ್ತಾನೆ, ಯೇಸುವೇ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಗುಣ ಮಾಡಬಲ್ಲೆ ಅಂಥೇಳಿ ಅವರು ಯೇಸುಸ್ವಾಮಿ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ಮಾರ್ಕ್ ಒಂದನೇ ಅಧ್ಯಾಯ ನಲವತ್ತು ನಲವತ್ತೊಂದನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ ಮುಂದೆ ಕೈ ಚಾಚಿ ಆತನನ್ನು ಮುಟ್ಟಿ ಹೇಳ್ತಾರೆ, ನನಗೆ ಮನಸ್ಸುಂಟು ಮಗನೇ, ನೀನು ಗುಣನ ಗುಣವಾಗು. ತಕ್ಷಣವೇ ಆತನ ಗುಣವಾದನು. ಯೇಸು ನೋಡಿ ಕನಿಕರಪಟ್ಟು ಗುಣಪಡಿಸಿದನು. ಪ್ರಿಯರೇ, ಕನಿಕರ ಪಡೋದಷ್ಟೇ ಅಲ್ಲ, ಆತನು ಗುಣಪಡಿಸಿದನು.
ಇಬ್ಬರು ಕುರುಡರು ಯೇಸು ಸ್ವಾಮಿ ಆ ಮಾರ್ಗವಾಗಿ ಹೋಗ್ತಿರುವಾಗ ದಾವೀದ ಕುಮಾರನೇ ನಮ್ಮನ್ನು ಕರುಣಿಸು ಅಂತ ಕೂಗಿದಾಗ ಯೇಸು ಸ್ವಾಮಿ ಅವರ ಕೂಗನ್ನು ಕೇಳಿ ಅವರನ್ನು ಕನಿಕರಿಸಿ ದಯೆ ತೋರಿಸಿ ಅವರಿಗೆ ಕಣ್ಣುಗಳನ್ನು ಕೊಟ್ಟನು. ದಯೆ ತೋರಿಸುವುದಷ್ಟೇ ಅಲ್ಲದೆ ಸಮಸ್ಯೆಗೆ ಪರಿಹಾರ ಕೊಡುವ ದೇವರು ಇವತ್ತು ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ನೀವು ಕೂಗುತ್ತೀರಾ? ಯೇಸು ಸ್ವಾಮಿ ನಿಮ್ಮ ಕೂಗನ್ನು ನೋಡು ಕೇಳುವುದಕ್ಕೆ, ನಿಮ್ಮನ್ನು ಗುಣಪಡಿಸುವುದಕ್ಕೆ ಬರ್ತಾ ಇದ್ದಾರೆ. ಹಾಲೆಲೂಯ್ಯ. ನಾಯಿನ್ ಅನ್ನುವಂಥ ಒಂದು ಊರಿನಲ್ಲಿ ಒಬ್ಬ ವಿಧವೆ, ಒಬ್ಬನೇ ಮಗ ಇದ್ದ. ಆ ಮಗನು ಕೂಡ ಸತ್ತೋಗ್ಬಿಟ್ಟ. ಬಹಳ ಕಷ್ಟದಲ್ಲಿ, ವೇದನೆಯಲ್ಲಿ, ಭವಿಷ್ಯವೇ ಕತ್ತಲೆ ಐತಲ್ಲ, ಮುಂದೆ ಏನು ಮಾಡೋದು, ನಾನು ಹಾಸಿಗೆ ಹಿಡಿದಾಗ ನನಗೆ ಒಂದು ತುತ್ತು ಅನ್ನ ಕೊಡೋರು ಯಾರಿಲ್ವಲ್ಲ ನನಗೆ ಅಂತ, ನನ್ನ ನನ್ನ ಆಶ್ರಯಕ್ಕೆ ಯಾರು ಇಲ್ವಲ್ಲ ಅಂತೇಳಿ ಕೂ ಬಿಕ್ಕಿ ಬಿಕ್ಕಿ ಅಳುತ್ತಿರುವಾಗ ಮ ಎಲ್ಲ ಊರಿನ ಜನರು ಬಂದು ಸಮಾಧಾನ ಪಡಿಸಿ ಚಟ್ಟವನ್ನು ಕಟ್ಟಿ ಅದರ ಮೇಲೆ ಪ ಮಗನ ಹೆಣವನ್ನು ಹಾಕಿ ಅರ್ಧ ದಾರಿ ಸಮಾಧಿಗೆ ಹೋಗ್ಬಿಡ್ತಾ ಇದ್ದಾರೆ. ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಎದುರುಗಡೆಯಿಂದ ಯೇಸು ಸ್ವಾಮಿ ಬರ್ತಾ ಇದ್ದಾರೆ. ಆ ಬಿಕ್ಕಿ ಬಿಕ್ಕಿ ಅಳುತ್ತಿರುವಂಥ ಆ ತಾಯಿಯ ಕಣ್ಣೀರನ್ನು ನೋಡಿದ ದೇವರು ಮಾದಿ ಮಾಡಿದ ಮೊದಲನೇ ಕಾರ್ಯ ಕನಿಕರ ಪಟ್ಟ. ಆ ತಾಯಿಯನ್ನು ನೋಡಿ ಕನಿಕರ ಪಟ್ಟಂತ ಯೇಸು ಸ್ವಾಮಿ ಆ ತಾಯಿಯನ್ನ ಕಣ್ಣೀರನ್ನು ಆ ತಾಯಿಯ ಕಣ್ಣೀರನ್ನು ಒರೆಸಿ ಆ ಚಟ್ಟವನ್ನು ಮುಟ್ಟಿ ಆ ಮಗುವಿನ ಹೆಣದ ಮೇಲೆ ಕೈ ಇಟ್ಟು ಹೇಳ್ತಾನೆ, ಯವನಸ್ಥನೇ ಎದ್ದೇಳು. ಆತನು ಎದ್ದು ಬಿಡ್ತಾನೆ. ಹಾಲೆಲೂಯ್ಯ. ಆ ತಾಯಿಗೆ ಆ ಮಗನನ್ನು ಒಪ್ಪಿಸಿ ಕಳಿಸ್ತಾರೆ. ಅಳುತ್ತಿರುವಂಥ ಆ ತಾಯಿಯ ಕಣ್ಣೀರನ್ನು ಒರೆಸಿ ಮಗನ ಜೊತೆಗೆ ಮನೆಗೆ ಸಂತೋಷವಾಗಿ ಹೋಗುವಂತೆ ಮಾಡಿದ ದೇವರು ಇವತ್ತು ನಿಮ್ಮನ್ನು ನೋಡಿ ಕನಿಕರಿಸುವುದಕ್ಕೆ ಶಕ್ತನಾಗಿದ್ದಾನೆ. ನೀವು ಬಂದು ಆತನಿಗೆ ಕೂಗುತ್ತೀರಾ? ಕೀರ್ತನೆ ಐವತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡ್ತೇವೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ. ಕೂಗುವುದಕ್ಕೆ ನೀವು ಸಿದ್ಧರಾದರೆ, ದೇವರನ್ನ ಪ್ರಾರ್ಥನೆ ಮಾಡುವುದಕ್ಕೆ ಸಿದ್ಧರಾದರೆ ಆತನು ನಿಮ್ಮನ್ನು ಸಹಾಯ ಮಾಡ್ತಾನೆ. ನಿಮ್ಮನ್ನು ನೋಡಿ ಕನಿಕರ ಪಟ್ಟು ನಿಮ್ಮ ಸಮಸ್ಯೆಯಿಂದ ನಿಮ್ಮನ್ನು ಬಿಡುಗಡೆ ಮಾಡ್ತಾರೆ. ಪ್ರಿಯರೇ, ದೇವರನ್ನ ಕರೀರಿ, ದೇವರನ್ನ ಪ್ರಾರ್ಥನೆ ಮಾಡ್ರಿ. ಯೇಸು ಸ್ವಾಮಿ ನಿಮ್ಮನ್ನು ಖಂಡಿತವಾಗಿ ಕರುಣಿಸ್ತಾರೆ. ದೇವರ ಈ ವಾಕ್ಯದಿಂದ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಅಪ್ಪ, ಈ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನನ್ನು ಕೂಗುತ್ತಿರುವಂಥ ಎಲ್ಲ ಜನರನ್ನ ಕರುಣಿಸುವಪ್ಪ. ಕಷ್ಟದಲ್ಲಿರುವವರನ್ನ ದೇವರೇ ಕರುಣಿಸುವ ದೇವರು, ಇವರನ್ನು ನೋಡಿ ಕರುಣಿಸಿ ಇವರ ಕ ಕಷ್ಟಗಳಿಂದ ಇವರಿಗೆ ಬಿಡುಗಡೆ ಮಾಡು ಅಪ್ಪ. ಇವರ ಮೇಲೆ ನಿನ್ನ ಕೃಪೆ ಇರಲಿ, ಇವರ ಕುಟುಂಬದ ಮೇಲೆ ನಿನ್ನ ದಯೆ ಇರಲಿ. ಎಲ್ಲ ಸಮಸ್ಯೆಗಳಿಂದ ಕಷ್ಟಗಳಿಂದ ಪರಿಹರಿಸುವಪ್ಪ, ಬಿಡುಗಡೆ ಮಾಡು. ಇವರನ್ನು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಇವತ್ತು ಮಾಡುವಂಥ ಎಲ್ಲ ಕೆಲಸದಲ್ಲಿ ಜಯ ಕೊಟ್ಟು ನಡೆಸು ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನ ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.